ನಮಸ್ತೆ, ನಾನು ಡಾಕ್ಟರ್ ಶ್ರೀನಿಧಿ ಎಸ್, ಪಂಚಕರ್ಮ ಸ್ಪೆಷಲಿಸ್ಟ್, ಚಕ್ರಪಾಣಿ ಆಯುರ್ವೇದ ಪಂಚಕರ್ಮ ಆಸ್ಪತ್ರೆ, ಹರಿಹರ. ಈ ಆಸ್ಪತ್ರೆಯಲ್ಲಿ ನಾವು ಜುಲೈ 25, 2024 ಇಂದ ಒಂದು ತಿಂಗಳು ಆಗಸ್ಟ್ 25, 2024ರವರೆಗೆ ಒಂದು ತಿಂಗಳ ಮಟ್ಟಿಗೆ ಚಿಕಿತ್ಸಾ ಶಿಬಿರ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಕಾರ್ಕಟಕ ಮಾಸ ಚಿಕಿತ್ಸಾ, ಆಟಿ ಚಿಕಿತ್ಸಾ ಅಥವಾ ಮಾನ್ಸೂನ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಏನು ಈ ಚಿಕಿತ್ಸೆ ಉದ್ದೇಶ ಅಂತಂದರೆ, ಯೂಶಲಿ ಒಂದು ಪಂಗಡದವರು ನಾನ್ ವೆಜಿಟೇರಿಯನ್ಸ್, ಮಾಂಸಾಹಾರಿ ತಿನ್ನೋರೆಲ್ಲ ಒಂದು ಶ್ರಾವಣ ಅಂತ ಒಂದು ತಿಂಗಳು ನಾನ್ ವೆಜ್ ಬಿಡ್ತಾರೆ. ವೆಜ್ ತಿನ್ನುವವರು ಯೂಶಲಿ ಒಂದು 4 ತಿಂಗಳು ಚಾತುರ್ಮಾಸ ಅಂತ ಹೇಳಿಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಅತಿ ತೀಕ್ಷ್ಣ ಪದಾರ್ಥಗಳನ್ನು ಕಟ್ ಮಾಡ್ಕೊತಾರೆ, ಯೂಶಲಿ ತಿನ್ನಲ್ಲ. ಇದರ ಹಿಂದೆ ಒಂದು ಸೈನ್ಸ್ ಇದೆ. ಅದೇನಪ್ಪ ಅಂತಂತಂದರೆ, ಈ ಒಂದು ಮಳೆಗಾಲದಲ್ಲಿ ಎಲ್ಲರಿಗೂ ವಾತ, ಪಿತ್ತ, ಕಫ ಅಂತ ಏನು ಆಯುರ್ವೇದದಲ್ಲಿ 3 ದೋಷಗಳು ಹೇಳಿದಾವೆ, ಅದನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ. ಇದೇ ಕಾರಣಕ್ಕೆ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಅದರ ತೀಕ್ಷ್ಣ ಪದಾರ್ಥಗಳು, ಸ್ಟ್ರಾಂಗ್ ಚಿಲ್ಲಿ ಐಟಮ್ಸ್ ಎಲ್ಲ ಕಟ್ ಮಾಡ್ತಾ ಹೋಗ್ತೀವಿ. ಇದನ್ನೇ ನಮ್ಮ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಕೇರಳೀಯ ಚಿಕಿತ್ಸಾ ಆದಂಥ ಈ ಕಾರ್ಕಟ ಚಿಕಿತ್ಸಾ ತುಂಬ ಪ್ರಸಿದ್ಧವಾದಂಥದ್ದು. ಅದನ್ನು ಇಲ್ಲಿ ಹರಿಹರದಲ್ಲಿ ನಾವು ಈ ಸತಿ ಹಮ್ಮಿಕೊಂಡಿದ್ದೇವೆ. ಇದರ ಸ್ಪೆಷಾಲಿಟಿ ಏನಪ್ಪ ಅಂತಂತಂದರೆ, ಕಿಳಿ ಅಂತ ಮಾಡ್ತೀವಿ, ನಂತರ ಪಿಡಿಚಿಲ್ ಅಂತ ಮಾಡ್ತೀವಿ. ಹಾಗಾಗಿ ಇನ್ನೂ ಇತರೆ ಕೇರಳೀಯ ವೈದ್ಯಕೀಯ ಪಂಚಕರ್ಮ ಚಿಕಿತ್ಸೆ ಪದ್ಧತಿಯ ಒಂದು ಮಾಡ್ತೀವಿ. ಇದನ್ನು 1 ಮಂತ್ವರೆಗೂ ಇರುತ್ತೆ. ಆಗಸ್ಟ್ 25, 2024ರವರೆಗೆ ಇದನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಎಲ್ಲ ಹರಿಹರ ಜನತೆಗಳು, ಸುತ್ತಮುತ್ತ ಎಲ್ಲ ಪ್ರದೇಶದ ಜನತೆ ಇದರ ಸದುಪಯೋಗ ಪಡ್ಕೋಬೇಕು ಅಂತ ನಾನು ಇಲ್ಲಿ ಕೇಳ್ಕೊಳ್ತೀನಿ.